ಥೂ, ನಿನ್ನ ಬಾಯಲ್ಲಿ ಮುನ್ನಾಕ ನೀನು ಬರ್ ಬರ್ ಬಂದೋಗ. ಅವಳನ್ನ ಕುಣ್ಣ ಕರೆಕ್ ಹೋಗಿದ್ದ ಊಟಕ್ಕೆ ಮುಚ್ಕೊಂಡಿರಕ್ಕಾತಿಲ್ವಾ? ಅವಳ ಮನೇಲೆ ಕೋಳಿ ಕತ್ಕೊ ಬಂದಿನಿ ನಾನು. ನೀನು ಬುದ್ಧಿ ಇದ್ದಿದ್ದಿಲ್ಲ ನಿನಗೆ, ಯಾಕೆ ಕರಿತಿದೆ, ಯಾಕೆ ಹಿಂಸೆ ಮಾಡ್ತಿದೆ?
ಕಂಡಿದ್ನ ನಾನು ಕತ್ಕೊ ಬಂದಿದ್ದಿ ಅಂತ ಕಾಸು ಕೊಟ್ಟು ತಕ ಬಂದೆ ಅಂತ ಬುಗುಳ್ತಲ್ಲ.
ಅಡ್ಗಿದೆಯಲ್ಲ, ಏನು ಕಾಣ್ಕತೆ ದುಡ್ಡ ಕೊಟ್ಟಿದೆಯಲ್ಲ ನನ್ನ ಕೈಲಿ, ಅದಕ್ಕೆ ತಂದಿದ್ದೆ ಕಾಸು ಕೊಟ್ಟು ನಾನು ಸೊಸೆ ಮುಂಗಡೆ ಕತ್ಕೊ ಬಂದಿನಿ ಅನ್ನಕ್ಕದ.
ಈಗ ಏನು ಮಾಡೋದು? ಸುಮ್ಮನೆ ಮಾತಾಡಿದ್ರೆ ಮಾತಾಡ್ಕೊಂಡು ಕೂತ್ಕೊಬೇಡ. ಏನು ಪರಿಹಾರ ಆತದ? ಎಷ್ಟು ಬೊಗಳಿದ್ರು ಅಷ್ಟೇ. ಅದೇನಾಗಬೇಕು ಮುಂದೆ ಆಗ್ಬೇಕಾದ್ರೆ ನೋಡು.
ಏನ್ ನೋಡಿ ಏನ್ ನೋಡಿ ಅಂತ ಕರ್ಕಬರಕ್ ಹೋಗಳ ಮಗಳನ್ನ ಕರ್ಕ ಬರ್ತಾಳೆ ಸುಮ್ಕಿರು. ಹೊಡಿತಾಳೆ ಯಾಕಡದಲ್ಲಿ ಕಿತ್ತೋಗಂಗೆ ಒಡ್ಸ್ಕೊಳಕಾಯ್ತದೆ. ನೀನು ಏನು ಮಾಡಿ, ನಮ್ಮ ಮನೆ ಬರೋ ಸರಿ ಇಲ್ವಲ್ಲ. ಮುಂಡೆ ಮಗನ ಎಷ್ಟು ಹೇಳಿದ್ರು ಕೇಳಕ್ಕಿವಲ್ಲ ನೀನು. ನೀನು ತೊಡಗಲ್ ಬಂದು ಮುಣ್ಣಾಕ ಮುಚ್ಕೊಂಡು ಕೂತ್ಕೋ ಈಚಲಿ ಅಂದ್ರೆ ಹೋಗೋರ್ನ ಬರೋರ್ನ ಉಣ್ಣಕರಿ ಉಣ್ಣಕ್ಕೆ ಉಣ್ಣಕ್ಕೆ ಬನ್ನಿ ಉಣ್ಣಿ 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 ಅಂತ ಕರಿತಾನೆ. ಏನು ಮಾಡಿ ಆರಕವನಲ್ಲಿ ಇಲ್ಲಿ ಏನು ಬೇಕಾದಂಗೆ ಸಾಮಾನು ಸರಂಜಿ ಏನು ತಂದ್ಕೊಟ್ಟನ್ಲ, ಅದಕ್ಕೆ ತಿಗಾ ಮುಚ್ಚ ಕೂತ್ಕೋಬೇಕು. ತಿನ್ನೋದೇ ಬಿಟ್ಟಿಟ್ಟು ತಾನೇ ಅವರೆಲ್ಲ ಯಾಕೆ ಕರ್ಕ ಬಂದನ ಕಣೆ, ಮುಚ್ಕೊಂಡಿರಕ್ಕಾಕಿಲ್ಲ ಇವನು. ದರಿದ್ರ ಮುಂಡೆ ಮಗ, ನಿನ್ನಿಂದ ನಮ್ಗೆ ಆಯ್ಕಿಲಕ ತೋಗು. ಏನೋ ಸೊಸೆ ಮನೆ ಅವಳೆ, ಅಯ್ಯೋ ನಮ್ಮ ಮತ್ತೆ ಏನು ಮಾಡಿವಲ್ಲ ಬಸ್ರಿ ಹೆಂಗ್ಸ್ಗೆ ಏನು ಕತ್ತಾಳೆ ಅಂದ್ಬಿಟ್ಟು ನಾನು ಕತ್ಕೊಬಂದು ಕೋಳಿ ಕೊಟ್ರೆ ಅದು ಕೋಳಿ ಇಂದಾಗೆ ತಿಂದಂಗೆ ಮಾಡ್ದಲ್ಲೋಪ ನನ್ನ ಮಗ.
ಬೋಯ್ಕೊಂಡು ಕೂತ್ಕೋ ಈಗ, ಪರಿಹಾರ ಆತದ. ಬೋಯ್ಕೊಂಡು ಕೂತ್ಕೊಬಿಟ್ರೆ ಸಮಸ್ಯೆ ಬತ್ತಾಳ ಸುಮ್ಕೆ ಕರ್ಕೊಂಡು ಸೊಸೆ ಮುಂದ್ಗಡೆ ಮಾನ ಮರುವುದು ಆಯ್ತದೆ.
ಥೂ, ತಲೆ ಕೆಟ್ಟದಂಗಾಯ್ತು. ದರಿದ್ರ ಮುಂಡೆ ಮಗನೇ ಹೋಗು, ನಿನ್ನಿಂದ ಎಲ್ಲಿ ನೆಮ್ಮದಿದ ನನಗೆ. ಈಗ ಏನು ಮಾಡೋದು?
ಇನ್ನೇನು ಮಾಡಿಯೇ? ಒಂದು ಕೆಲಸ ಮಾಡ್ದ, ಸಾರು ತಗೊಂಡೋಗಿ ತಗೊಂಡೋಗಿ ಮುಡ್ಬಿಟ್ಟು ಕೊಟ್ಟುಡೋಗು. ಉಣ್ಕಳಿ ತಪ್ಪಾಯ್ತು ಅಂದ್ಬಿಟ್ಟು ಕಾಲಿಗೆ ಬಿದ್ದು ಬಿಡತ್ತಾಗೆ. ಇನ್ನೇನು ಮಾಡಿ?
ಆ ನಾನು ಯಾಕೋ ಕಾಲು ಬೀಳನೆ, ನೀನು ಒಳ್ಳೆ ಸರಿ ಬಿಡು.
ಓ ಇಲ್ಲ ಅಂದ್ರೆ ಸರ್ ಬಂದಂತ ಮೀ ಹೇಳ್ತೀಯಲ್ಲ ನೀನು. ಸೊಸೆ ಮುಂದ್ಗಡೆ ಬಂದು ಮಾರಕಲ್ದಾಗ ನಿನಗೆ ಕಿರೀಟ ಕೊಟ್ಟಾರ ಉಗಿತಾರ ಅಷ್ಟೇ ಕ್ಯಾಕರ್ಸ್ ಮಕ್ಕೆ.
ಕಾಣಕತ್ತೆ ಹೋಗ್ ಮರ ಎತ್ತಗೆ ಕಾಣಕತ್ತೆ. ದರಿದ್ರ ಮುಂಡೆ ಮಗ, ನಿನ್ನಿಂದ ಅಚ್ಚುಕಟ್ಟಾಗಿ ತಿನ್ನದ ಉಣ್ಣದ ಅದನ್ನ ತಿಂದಂಗೆ ಮಾಡ್ದಲ್ಲ ನೀನು.
ಏನು ಮಾಡಿ ತಗೊಂಡೋಗಿ ಕೊಟ್ಟುಡೋಗು, ಇಲ್ಲಾಂದ್ರೆ ಬಂದು ರಂಪಿಡ್ಸ್ತಾಳೆ ಸೊಸೆ ಮುಂದ್ಗಡೆ ಮಾನ ಮರುದಿ ಕೊಳ್ಕೋಬೇಕಾಯ್ತದೆ.
ಹೆಂಗೆ ಈಗ ಸೊಸೆಗೆ ಏನಂತ ಹೇಳೋದು?
ಏನಾರು ಹೇಳು, ಇನ್ನೇನು ಮಾಡೋಕ್ಕಾದದು?
ಏನು ಹೇಳೋದು ಕಾಣಕತ್ತೆ ಹೋಗು.
ಹೇಳ್ದಾಗ ಮಾಡಮಿ.
ಅದೇನು ಬೋಗಳು?
A B C D F G H I J K L M N P Q R S T V W X Y Z U V. ಹಾಂ ಸರಿಯಾ? Sunday Monday January February March April May June July August September October November December. ಆಮೇಲೆ O N one T W two T H R E three F I U R five F I V five S I X six seven eight nine. Okay,
ಸರಿ ಸರಿ, ಹಂಗೆ ಮಾಡಬೇಕು, ಇಲ್ಲಾಂದ್ರೆ ಆಯ್ಕಿಲ್ಲ.
ಹೇಳ್ದಷ್ಟು ಮಾಡಿ ನೀನು. ತಲೆ ಕೆಡ್ಸ್ಕೊಂಡು ನಾನು ಇರ್ಬೇಕಾದ್ರೆ ನೀನೇ ಕಮ್ಮಿ ತಲೆ ಕೆಡ್ಸ್ಕೊಂಡು.
ಲೋ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಮುಚ್ಕೊಂಡು ಕುತ್ಕೊಬಿಡು. ಉಣ್ಣೋದ್ ಕೂಡ ಕಲ್ಲಾಕಿದೆಯಾ ಈಗ ತಿರ್ಗಾ ಬೋಗ್ಲು ಬೇಡ ನೀನು. ಏನೋ ದೊಡ್ಡ ಸಾಧನೆ ಮಾಡಿರೋ ನಂಗೆ. ಅಮ್ಮಿಕ ಕೂತ್ಕೊಂಡ್ರೆ ಸರಿ ನೀನು.
ಆಯಿತು ಬಿಡ್ಲೆ, ಆಯಿತು ಬಿಡು, ಅದು ಏನು ನೋಡ್ಲೆ.
ಮಗ ಮಗ ಏನತೆ ಕೋಳಿ ಸರ ಆಯ್ತವ? ಹ್ಞೂ ಆಯ್ತು ಅತ್ತೆ, ಈಗ ತಾನೇ ಇಳುತ್ತೆ ಒಲೆ ಮೇಲಿಂದ. ತಕ ಬರಕು ಸಾರ ಯಾಕತೆ ಇಟ್ಟು ಮಾಡ್ತೀನಿ ತಡೀರಿ, ಯಾಕನ ಹೋಗಿ ತಕ ಬರಕು. ಅಯ್ಯೋ ಪಾಪ, ಅದೇ ಅಮ್ಮ ಶಿವಮ್ಮಕ್ಕ ಬೈತಲವ, ಶಿವಮ್ಮಕ್ಕ ರವ್ವ ಇವನಕ. ಹ್ಞೂ ಹ್ಞೂ ಅವಳು ಪಾಪ ಹೋಗ ಬರೋ ಜೀವ ಆಗ್ಬಿಟ್ಟದೆ ಕಣ್ಮಗ. ಕೋಳಿ ಬಾಣೆ ಉಣ್ಬೇಕು ಅಂದ್ಬಿಟ್ಟು ಏನು ಒಸಿ ಆಸೆ ಮಾಡ್ಕತ್ತೆ ಇಲ್ಲ. ಹುಷಾರಿಲ್ಲ ಅವಳಿಗೆ ಪಾಪ, ಈಗಲೂ ಆಗ್ಲೂ ಸಾಯಳಂಗ ಅವಳೆ. ಅಲ್ಲ ಚೆನ್ನಾಗೇ ಬಂದಿತ್ತಲ್ಲ ಅಮ್ಮ, ಮತ್ತೆ ಇಲ್ಲಿಗೆ ಪಾಪ ನೋಡ್, ಮತ್ತೆ ಇಲ್ಲಿ ಬಂದ ಚೆನ್ನಾಗೇ ಇದ್ಲು. ಇಲ್ಲಿಂದ ಹೋದ್ಮೇಲೆ ಯಾಕೋ ಕಡೆ ಹುಷಾರಿಲ್ದಾನೆ ಬಿದ್ದೋಗಿದ್ದಾಳಂತೆ. ಈಗಲೂ ಆಗ್ಲೂ ಜೀವ ಹೋಗಿದ್ದದಂತೆ ಕಣ್ಮಗ. ಅದಕ್ಕೆ ಕೋಳಿ ಸರ್ ತಗೊಂಡು ಕೊಟ್ಬಿಟ್ಟು ಬರದ ಅಂತ ಬುಟ್ಕ ಬರೋಣ ಒಂಚೂರ. ಬೇಡ ಬೇಡ, ಅವಳು ಕೋಳಿ ಸಾರು ಉಣ್ಬೇಕು ಉಣ್ಬೇಕು ಅಂತ ಕಣ್ಣಾಗ್ತಿದ್ಲವ, ಅದೇ ಹಾಕ್ಬೇಕು ತಗೊಂಡೋಗಿ ನುಣ್ಗೆ ಕೊಟ್ಬಿಡ್ತೀನಿ. ಇನ್ನೊಂದು ದಿವಸ ನಿನಗೆ ತರ್ಸ್ಬಿಟ್ಟು ಮಾಡ್ಕೊಡ್ತೀನಿ. ಅಲ್ಲ ಕಣತೆ, ಅವ್ರು ಕೊಡೋದಿದ್ರೆ ಹುಸಿ ಕೊಡ್ಬೋದಲ್ಲ, ಅದಕ್ಕೆ ಹಂಗೆ ಎಲ್ಲ ನುಣ್ಗೆ ಕೊಟ್ಬಿಟ್ಟಿರ. ತಗೊಬರಕು ನೀನು, ತಗೊಬರಕ್ ಮಗ, ತಗೊಂಡು ಒಂದೇ ಒಂಚೂರು ಎತ್ ಮಡಿಕೋ, ಇನ್ನೆಲ್ಲ ನುಣ್ಗೆ ತಗೊಬರಕು. ಸರಿ ಅತ್ತೆ ಆಯ್ತು.
ನನಗೂ ನಿನಗೂ ಎತ್ತು ಮಾಡ್ಕವ, ಅವಳು ಪತಿದಾನ ಕೊಟ್ಬಿಡು.
ಬೇಡ ಬೇಡ ಕಣ್ಮಗ, ಬೇಡ, ನನ್ನ ಮಾತು ಕೇಳು. ನೀನು ಒಂಚೂರು ಒಂದು ಎರಡು ಪೀಸು ಒಂದು ಸಾರು ಮಡಿಕೋ, ಇನ್ನು ಮಿಕ್ಕಿದೆಲ್ಲ ಕೊಡವ. ನೀನು ಒಬ್ಳು ಉಣ್ಕೊ ಬಸ್ರಿ ಹೆಂಗ್ಸು, ನಾವು ಉಂಡರ್ ಸಿಕ್ಕಿಲ್ಲ.
ಸರಿ ಕಣತೆ, ನಿಜಕ್ಕೂ ನೀವು ಎಷ್ಟೊಂದು ಒಳ್ಳೆಯವರು. ಅಯ್ಯೋ ಹಂಗೆ ಅಂತ ಕಣ, ಊರಲ್ಲೆಲ್ಲವ ಕೊಂಡಾಡ್ತಾರೆ ನನ್ನ, ಕೊಂಡಾಡ್ತಾರೆ. ಏನು ಮಾಡಿ ಅಯ್ಯೋ ತಿನ್ನವಣ ಬಾಯಿ ಅಲ್ವ ಯಾರ್ದಾದ್ರೆ ಏನು ಮಗ, ನಾನು ಹಿಂಗೆ ಕಣ್ಮಗ ಯಾರು ಕೇಳಿದ್ರೆ ಒಂದೊಂದು ಚೂರು ಕೊಡೋಲ್ಲ ನಾನು, ಹೆಚ್ಚಾಗಿ ಕೊಟ್ಬಿಡೋದೆ, ಮಾಡಿರೋದೆಲ್ಲ ನಾವೇ ಕೊಡೋದೆ ಅಂತ ಧರ್ಮಿಷ್ಟ ಕಣವ ಅಂತ ದಾನ ಧರ್ಮ ಇರೋದಕ್ಕೆ ನಿನ್ನಂತ ಒಳ್ಳೆ ಸೊಸೆ ಸಿಕ್ಕಿರೋದು ನನಗೆ. ಒಂಚೂರು ಎತ್ ಮಾಡಿಕೊಂಡು ನುಣ್ಗೆ ತಪ್ಪಲೆ ತಗೋಬವ. ಸರಿ ಕಣತೆ, ನಿಜಕ್ಕೂ ನಿಮ್ಮ ಸೇವೆ ನೋಡಿದ್ರೆ ನನಗೆ ಖುಷಿ ಆಯ್ತದೆ. ಎಷ್ಟು ಚೆನ್ನಾಗಿ ನೀವು ಎಷ್ಟು ಆಸೆ ಮಾಡ್ತೀರಿ ನೋಡಿ ಎಲ್ಲರನ್ನೂ ಕಣವ. ಅಯ್ಯೋ ಆ ಧರ್ಮ ಇರೋದ್ಕಲ್ವ ಕಾಪಾಡೋದು. ಹೋಗ್ ಮಗ, ಹೋಗಿ ತಗೊಬರೋ, ನಿನ್ಗೆ ಆಗಷ್ಟು ಎತ್ ಮಾಡಿಕೋ, ಇನ್ನೇನು ತಗೊಬಂದ್ಬಿಡು. ಹ್ಞೂ ಸರಿ ಆಯ್ತು ಅದೇ.
ಅಲ್ಲ ಕಲೆ, ಒಂಚೂರು ಹೆಚ್ಚಾಗಿ ಮಾಡಿಕೊಂಡು ನಿಮ್ಮ ಮಾವನ್ಗೆ ಒಂಚೂರು ಕೊಡು ಅನ್ಬೇಕು ತಾನೆ.
ಇಕ್ಕ ಮುಚ್ಕೊಂಡು ಕೂತ್ಕೋ, ಯಾಕೆ ಉಣ್ಣೋದಕ್ಕೆ ಕಲ್ಲಾಗ್ತಾರೆ ಅದಕ್ಕೆ ನಿನಗೆ ಅಣ್ಣಣಿಯಾಗಿ ಇಕ್ಕಬಾ, ನಿಮ್ಮ ಅವನಿಗೆ ಏನ್ ಬೇಕಾಗಿತ್ತಾ? ಹಂಗೆ ಸಾಯಿ ಉಳ್ಳಿ ನೀನು ಬಿಡ್ತಾಳೆ, ಉಣ್ಣು ನೀನು. ನಾನು ಅಲ್ಲೇ ಪೂಸಿ ಮಾಡ್ಬಿಟ್ಟು ಅಲ್ಲೇ ಒಂಚೂರು ಉಂಡ್ಬಿಟ್ಟು ಬರ್ತೀನಿ.
ವಾ ನಾನು ಬರ್ತೀನಿ ನಡಿ ನಡಿ, ಕೊಟ್ಬಿಟ್ಟು ಬರಲ್ಲ ತಪ್ಪಲೆ.
ಹ್ಞೂ ಬಾ, ಇಬ್ರಿಗೂ ಯಾಕಂದ್ರೆ ಹೊಡಿತಾಳೆ, ಒಡ್ಸ್ಕೊ ಬರಕಾಯ್ತದೆ.
ಏನಾರೇ ಅಲ್ಲಿ ನಾವು ಹೋಗ್ಬೇಕು, ನಮ್ಮ ಧರ್ಮ ಕಣಮಿ, ನಡಿ ಹೋಗದ.
ಸರಿ ಆಯ್ತು, ಹೋಗಕ್ಕಾಯ್ತದ ಹಾಕು. ಹೋಗಿದ್ರೆ ಇಬ್ರಿಗೂ ಹೋಗಿಲ್ಲಂತೆ.
ಬಿರ್ಬಿರ್ ನಡಿ, ಮತ್ತೆ ಬಂದ್ಗಿಂದ್ಬಿಟ್ಟರು ಆಮೇಲೆ ಸೊಸೆ ಮುಂದ್ಗಡೆ ಮಾನ ಮರ್ಯಾದೆ ಹೋದದು.
ಒಳ್ಳೆ ಹಣೆ ಬರಾಗೋಯ್ತಲ್ಲ ಮುಂಡೆ ಮಗನೇ, ನಿನ್ನಿಂದ ಸಾರು ಮಾಡಿ ಅಣಿಯಾಗಿ ಕೊಡಂಗಾಯ್ತಲ್ಲ ನಮಗೆ, ನಮ್ಮ ಪರಿಸ್ಥಿತಿ ನೋಡಿ ಹಂಗಾಯ್ತು ಅಂತ.
ಓ ಏನಾದದು ನಡಿಯಮ್ಮಿ, ತಲೆ ಕೆಡ್ಸ್ಕೊಬೇಡ ನೀನು.
ನೀನು ಎತ್ ಮಡಿಕೊಂಡವ? ಹ್ಞೂ ಅತ್ತೆ, ಒಂದು ಸ್ವಲ್ಪ ಎತ್ ಮಡಿಕೊಂಡು ನನಗಾಗಷ್ಟ. ಹೋಗು ಉಣ್ಕೋಗು. ನಿಜಕ್ಕೂ ನಿಮ್ ನೋಡಿದ್ರೆ ಭಾಳ ಖುಷಿ ಆಯ್ತದೆ ಕಣತೆ ನನಗೆ. ಏನು ಈ ಮಟ್ಟು ದಾನ ಧರ್ಮ ಮಾಡ್ತಿರಲ್ಲ ಹಂಗೆ ಕಣ್ಮಗ, ಊರಲ್ಲೆಲ್ಲ ನನ್ನ ಒಸಿ ಕೊಂಡಾಡಕ್ಕಿಲ್ಲ. ಏನು ಮಾಡಿ ಬಿಡವ, ಗತ್ಕೆಟ್ಟೋಗಾರೆ ಪಾಪ ಗನವ ಗೊತ್ತಿಲ್ಲ. ಅಯ್ಯೋ ಶಿವಮ್ಮಕ್ಕನ ಗಂಡಿಲ್ವಾ, ಅವ ಅಮ್ಮನಿಗೆ ಮಗ ಸೊಸೆ ಮಾಡಕ್ಕಿಲ್ಲ. ಯಾವಾಗ ಮಾಡಿದ್ರು ನಾನು ತಪ್ಸಕ್ಕಿಲ್ಲ ಕಣ್ಮಗ, ಕೊಡ್ತೀನಿ. ಏ ಮತ್ತು ಮೊದಲು ಅವ ಅಮ್ಮ ಬಂದರೆ ಏನು ಕೊಡಬೇಡ ಗಿಡ್ಬೇಡ ಅಂತಂದ್ರಿ. ಅಯ್ಯೋ ಅಂದೆ ಅಂತೀನಿ, ಜೀವ ತಡೆಯಕ್ಕಿಲ್ಲ, ಹೊಟ್ಟೆ ಉರಿತದೆ. ಬಡವ್ರ ಕಂಡ್ರೆ ಬಟ್ಟೆ ಉರ್ಕತೀನಿ ಕಣವ ನಾನು, ಏನು ಮಾಡಿಯೇ?
ನಡ್ಲೆ ಗೊತ್ತಾಯ್ತದೆ ಕೊಟ್ಬಿಟ್ಟು ಬರೋದಾ?
ಹಾಂ ಹಾಂ ಹೋಗದ.
ನಡಿ ನಡಿ, ಬಂದ್ಗಿಂದರು ಇಲ್ಲಿಗೆ.
ಯಾರು ಬಂದರು ಅಂತಂತೆ? ಏ ಅವ್ರೇ ಕಣವ, ನಾನು ಏನಾರು ಮಾಡಿದಾಗ ಏನಾರು ಇಸ್ಕೊಳಕ್ ಬರ್ತಾರೆ ಹೆಸ್ರು ಗಿಸ್ರ ಅಂತ. ಪಾಪ ಅವ್ರನ್ನ ಮನೆ ಮಕ್ಳಿಗೆ ಬರ್ಸ್ಕೊಬಿಡ್ದು, ಅವ್ರೇನು ಬಿಕ್ಸಿಕ್ರ ಅಕ್ಕೆ ತಗೊಂಡು ಕೊಟ್ಬಿಟ್ಟು ಬರ್ತೀನಿ.
ನಡಿಯೋ ಪುಣ್ಯಾತ್ಕಿತಿ, ಮಾತಾಡ್ಕೊಂಡು ನಿಂತ್ಕೊಬೇಡ, ಬಂದ್ಗಿಂದರು.
ಓ ಬರ್ತೀನಿ ಸುಮ್ಕಿರಿ. ಸರಿ, ಅವೇ ಒಂದು ಉಪ್ಪು ಮೆಣಸಿನ್ಕಾಯಿ ತಗೊಬರಕು, ಪಾಪ ಹೊಟ್ಟೆಗೆ ಅವ್ರಿಗೆ ಹೊಟ್ಟೆ ನೋವು ಬಂದಂಗೆ ಆದದು. ಅಯ್ಯೋ ಅತ್ತೆ, ನಿಜಕ್ಕೂ ನೀವು ಇಂಥ ದೇವ್ರನ್ನಂತೀರ ಅಂತ ಗೊತ್ತಿತ್ತಿಲ್ಲ ಕಣತೆ, ಎಷ್ಟೊಂದು ಒಳ್ಳೆಯವರು ನೀವು. ಅಯ್ಯೋ ಅವ್ವ, ಆ ಭಗವಂತನಿಗೆ ಗೊತ್ತು, ಆ ಭಗವಂತನಿಗೆ ಗೊತ್ತು ನಾನು ಏನು ಅಂತ. ಏನೋ ನಮ್ಮ ದಾನ ಧರ್ಮ ಇದ್ರೆ ಕಾಪಾಡ್ಲಿ ಅಂತ ಕಣ್ಮಗ. ಏನು ಉಪ್ಪು ಮೆಣಸಿನ್ಕಾಯಿ ಬೇಕಾ? ಹ್ಞೂ ಬಾಣಸ ತಗೋಯ್ತೀನಿ, ಸೋಕ್ನಂಗೆ ಆಯ್ತದೆ ಅಂತ. ಒಂದು ಉಪ್ಪು ಮೆಣಸಿನ್ಕಾಯಿ, ಒಂಚೂರು ಇಡ್ಗುಲ್ಗರಿ, ಒಂಚೂರ ಒಂಚೂರು ಇದ್ಲು ಎಲ್ಲ ತಗೊಬರಕು. ಸರಿ ಅತ್ತೆ, ಆಯ್ತು ತಗೊಬರ್ತೀನಿ.
ನಡಿಯೋ ಮುಂಡೆ ನಡಿ, ಬಂದ್ಗಿಂದು ಅಕ್ಕಿ ಕುಡ್ದಾರು ಹೊಡ್ದಾರು. ಕೋಳಿ ಸಾರು ಕೊಡಕ್ಕೆ ಅವ್ರ ಸಾರ ಅವ್ರು ಕೊಡಕ್ಕೆ ಯಾವ ಥರ ನಾಟಕ ಆಡ್ತಿದಿ ನೋಡು.
ಕೂತ್ಕೋ, ನನ್ನ ಸೊಸೆಗೂ ಒಂಚೂರ ನಮ್ಮ ಅತ್ತೆ ಅಂತೇಳು ಎಷ್ಟು ದಾನಿಷ್ಟೇ ಎಷ್ಟು ಮಾನಿಷ್ಟೇ ಅಂತ ಗೊತ್ತಾಗ್ಲಿ. ನೀನೊಳೆ ಸರಿ ಬಿಡು, ಹಿಂಗೆಲ್ಲ ಹೇಳ್ಕೊಳ್ಳಿಲ್ಲ ಅಂದ್ರೆ ಬೆಲೆ ಕೊಟ್ಟಳ, ಸುಮ್ ಕೂತ್ಕೋ.
ಹಾ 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 ಕತ್ಕೋಳಿ ಕೊಡ ಕಂಡವ್ರ ಮನೆ ಕತ್ಕೋಳಿ ತಂದ್ಬಿಟ್ಟು ನೀನು ಯಾವ್ಯಾವ ನಾಟಕ ಆಡಿಯೋ ಸಿಕ್ಕಾಕೊಂಡಾಗ ಗೊತ್ತಾಯ್ತದ. ಉಗಿತಾಳಲ್ಲ ಆಗ ಕ್ಯಾಕುರ್ಸಿ ಮಕ್ಕೆ ಅತಿಯಾಗ ಆಡಕ್ ಹೋಗ್ಬೇಡ, ನಡಿ ಬಿರ್ನೆ, ಬಂದ್ಗಿದ್ದರು ಅವನು ಮಕ್ಳುವೆ.
ಏ ಸುಮ್ಕಿರ್ ಮರಿ, ನೀನೇನು ಹಿಂಗೆ ಅಡಿಯವಳೆ? ಏನೋ ನನ್ನ ಸೊಸೆ ಒಪ್ಕೋತಾವಳು ನನ್ನ ಮಾತ, ಅದು ಖುಷಿ ಪಡು ನೀನು.
ಓ ನಮ್ಸು ನಮ್ಸು ಗೊತ್ತಾಯ್ತದ ಆಮೇಲೆ.
ಹೋಗೋಗು, ನಿನ್ನ ಹತ್ರ ತೊಳಗಲ್ದಿರಿದ್ರೆ ಎಲ್ಲ ಸರಿ ಆಯ್ತದೆ ಕತೆ, ಬರೀ ಯಾವಾಗ ಅಡ್ಬ ಯಾಕಂಡು ನಿಂತ್ಕತಿಯೇ.
ಅಯ್ಯೋ ನಡಿಯೋ ತೊಡಗಲಿ, ನಡಿ ನಡಿ ಬಿರ್ಬಿರ್ನೆ, ಕೊಟ್ಬಿಟ್ಟು ಕಾಲಿಗೆ ಬೀಳು ತಪ್ಪಾಯ್ತು ಅಂದ್ಬಿಟ್ಟು ಬಂದು ಸೊಸೆ ಮುಂದ್ಗಡೆ ಮಾನ ಮರ್ಯಾದೆ ಓದೋದು ಅವಳೇ ಎಕಡ ತಕ ಬರ್ದಾಳು ಆಮೇಲೆ.
ಸರಿ ಆಯ್ತು ಸುಮ್ಕಿರು ನೀನು. ಏ ಅಲ್ಲಿ ಉಪ್ಪು ಮೆಣಸಿನ್ಕಾಯಿ ತರ್ಲಿ ಸುಮ್ಕಿರು.
ನಡಿ ನಡಿ, ಹೋದ್ರ ನಾನು ಇಸ್ಕೊಬತ್ತೀನಿ ನಡಿ ಅಂಬಡೆ, ನಡಿ ಬಂದಿದ್ದವಳು.
ಆ, ಸರಿ ಸರಿ ಆಯ್ತು, ಬೈತಾನೆ ಒಳೆ ಬಾಯಿ ಬಾಯಿ ಬಂದಂಗೆ. ವಾ ಮಾವ, ಅತ್ತೆ ಒಂಟೆ ಹೋಗದೆ?
ಓದ್ಲು ಓದ್ಲು, ಆ, ಪಾಪ ಬಿಸಿ ಯಾರೋಯ್ತದೆ, ಒಂಚೂರು ಉಣ್ಕಳ್ಳಿ ಅಂತ ಕಣವ.
ಅಯ್ಯೋ ಮಾವ, ನೀವು ನಿಜಕ್ಕೂ ಎಷ್ಟೊಂದು ಒಳ್ಳೆಯವರು. ನಿಮ್ಮ ಬಗ್ಗೆ ನನ್ಗೆ ಗೊತ್ತಿತ್ತಿಲ್ಲ ಕಣ್ಮಾವ. ಅತ್ತೆರು ನೀವು ಇಷ್ಟೊಂದು ಒಳ್ಳೆಯವರು, ಹಿಂಗೆ ಉಪಕಾರ ಮಾಡ್ತಿರ ಜನಕ್ಕೆ.
ಅಯ್ಯೋ ಮಗ, ನಾವು ಆ ಕಾಲದಿಂದನೂ ಹಂಗೆ ಕಣವ. ಆ ಬುಂಡಿ ಮನೆಯವ್ರು ಸರಿಯಿಲ್ಲ ಅವರು, ಅವರೇ ತಿನ್ಬೇಕು ಅವರೇ ಉಣ್ಬೇಕು. ನಾವು ಹಂಗಲ್ಲ ಕಣ್ಮಗ, ನಾವು ದಾನ ಮಾಡಿ ಧರ್ಮ ಮಾಡಿ. ನಾನು ಜನ ಜನ ಅಂತ ಬಹಳ ಆಸೆ ಮಾಡ್ತೀನಿ ಕಣ್ಮಗ.
ಗೊತ್ತಾಯ್ತದೆ ಕಣ್ ಸುಮ್ಕಿರಿ. ಒಂಚೂರು ಕೋಳಿ ಸಾರು ಮಡಿಕಲ್ದಂಗೆ ನುಣ್ಗೆ ಕೊಟ್ಬಿಟ್ರಿ, ಇದ್ರಲ್ಲೇ ಗೊತ್ತಾಯ್ಕಿಲ್ವಾ ಎಂತ ದಾನಗಾರರು ಅಂತ.
ಅಯ್ಯೋ ಉಣ್ಲಿ ಬಿಡವ, ಯಾರು ಉಂಡ್ರೇನು, ಯಾರು ತಿಪ್ಪೆ ತಾನೆ ಹೋಗೋದು. ಅವಕ್ಕೆ ತಲೆಗೆಡ್ಸ್ಕೊಳಕಿಲ್ಲ ಕಣ್ಮಗ, ತಿನ್ನಕ್ಕೆ ಉಣ್ಣಕ್ಕೆ ನಾವಾಗ ಆಸೆ ಮಾಡೋ ಜನಗಳಲ್ಲ.
ನಿಜ ಕಣ್ಮಾವ ನಿಮ್ಮ ಮಾತು.
ಮಗ, ನಿನ್ನ ಮುಡಿ ಕಡಿದ ಕೋಳಿ ಸಾರ ಒಂಚೂರ ನನ್ಗೊಂಚೂರ.
ಅಯ್ಯೋ ಇಲ್ಲ ಕಣ್ಮಾವ, ಒಂದೇ ಒಂಚೂರು ಮಡಿಕೊಂಡಿರಿ ನನಗಾಗಷ್ಟು ಮಾತ್ರವೇ. ಮೊದಲು ಹೇಳಿವ್ರಿ ಹೆಚ್ಚ ಮಡಿಕೊಳ್ಳೋಣಲ್ಲ.
ಒಂದೇ ಒಂಚೂರು.
ಆಯ್ತು ಮಾವ, ಒಂಚೂರು ಕೊಡ್ತೀನಿ ಬಿಡಿ.
ಹೋಗ್ಬಿಟ್ಟು ಬರ್ತೀನಿ, ಉಪ್ಪು ಮೆಣಸಿನ್ಕಾಯಿ ತಗೊಂಡು ಕೊಡು.
ಹ್ಞೂ ಸರಿ ಮಾವ, ತಗೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.